ನಮಸ್ಕಾರ ವೀಕ್ಷಕರೇ. ನಿನ್ನೆ RCB final match ಗೆಲ್ತು, ಪ್ರಮುಖವಾಗಿ ಆ ಕಪ್ಪನ್ನ ಗೆದ್ವಿ, 18 ವರ್ಷಗಳ ತಪಸ್ಸಿಗೆ ಒಂದು ಉತ್ತರ ಸಿಕ್ತಪ್ಪ, ಖುಷಿ ಆಯ್ತು ಅಂತ ನಿನ್ನೆ ರಾತ್ರಿ ಇಡೀ ಕೂಡ ಅಭಿಮಾನಿಗಳು ವಿಜಯೋತ್ಸವ ಮಾಡಿದ್ದನ್ನ ಗಮನಿಸಿದ್ವಿ. ಬಟ್ ಆ ವಿಜಯ, ಆ ಸಂಭ್ರಮ, ಆ ಸಂತಸ, ಆ ಖುಷಿ 24 ಗಂಟೆ ಇರಲಿಲ್ಲ ಅನ್ನುವಂತಹ ಬೇಸರ ನಮ್ಮನ್ನ ಕಾಡ್ತಾ ಇದೆ. ಕಾರಣ ಏನ್ ಗೊತ್ತಾ? ಆ 24 ಗಂಟೆ ಆ ಖುಷಿ ಇರೋದಕ್ಕೂ ಕೂಡ ನಮ್ಮ ರಾಜ್ಯ ಸರ್ಕಾರ ಬಿಡ್ಲಿಲ್ಲ ಅಂತ. RCB ಆಟಗಾರರು ಬೆಂಗಳೂರಿಗೆ ಕರ್ಕೊಂಡ್ ಬರ್ತೀರಿ, ನೀವು ವಿಜಯ ಯಾತ್ರೆ ಮಾಡ್ತೀರಿ, ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀರಿ ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳು, ಮಿನಿಮಮ್ ಸಿದ್ಧತೆಗಳು ಕೂಡ ಆಗಬೇಕಲ್ವಾ? ಆ ಸಿದ್ಧತೆಗಳನ್ನ ಮಾಡದೆ ತರಾತುರಿಯಲ್ಲಿ ಇಂಥ ವಿಚಾರಗಳಲ್ಲೂ ಕೂಡ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಈ ರೀತಿ ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡ್ಬಿಟ್ರ ಅನ್ನೋದನ್ನ ನೇರವಾಗಿ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಕಾರಣ ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ 8 ಜನ ಸತ್ತಿದ್ದಾರ್ರಿ ಈ ವಿಜಯ ಯಾತ್ರೆಯಲ್ಲಿ ಭಾಗಿಯಾಗೋದಕ್ಕೆ, ತಮ್ಮ ನೆಚ್ಚಿನ ಆಟಗಾರನ ನೋಡಬೇಕು ಅನ್ನುವಂಥ ಧಾವಂತದಲ್ಲಿ ಅಭಿಮಾನಿಗಳು ಬಂದು. ತಪ್ಪು ಅಭಿಮಾನಿಗಳದ್ದಲ್ಲ, ಅಲ್ಲಿ ಸರಿಯಾಗಿ ವ್ಯವಸ್ಥೆ ಆಗಿಲ್ಲ ಅನ್ನೋದು ಸಾರಿ ಸಾರಿ ಹೇಳ್ತಾ ಇತ್ತು ಆ ಚಿತ್ರಣ. ಒಂದ್ ಕಡೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಅಂತೆ, ಮತ್ತೊಂದು ಕಡೆ ತಾಜ್ ವೆಸ್ಟ್ ಎಂಡ್ಗೆ ಆಟಗಾರನ ಕರ್ಕೊಂಡ್ ಬರ್ತೀರಿ, ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡ್ತೀರಿ ಅಂದ್ರೆ ನಮ್ ಕಡೆ ಇರುವಂತಹ ಪೊಲೀಸ್ ಇಲಾಖೆಯಲ್ಲಿ ಆ ಮ್ಯಾನ್ ಪವರ್ ಅಷ್ಟ್ ಇದೆಯಾ? ಮೂರ್ ಮೂರು ಕಡೆ ಅಟ್ ಎ ಟೈಮ್ ಸಮಯ ತೆಗೆದುಕೊಳ್ಳದೆ ತರಾತುರಿಯಲ್ಲಿ ನಿರ್ಧಾರ ಮಾಡ್ತೀರಿ, ಕಾರ್ಯಕ್ರಮದ ಯೋಜನೆ ಮಾಡ್ತೀರಿ ಅಂತ ಅಂದ್ರೆ ಅದಕ್ಕೆ ಭದ್ರತೆಯ ನಿಟ್ಟಿನಲ್ಲಿ, ವ್ಯವಸ್ಥೆ ಕಲ್ಪಿಸೋ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಕೂಡ ಸರ್ವಸನ್ನದ್ಧವಾಗಿತ್ತ. ಕಂಪ್ಲೀಟ್ ರಾಜ್ಯ ಸರ್ಕಾರದ ಫೇಲ್ಯೂರ್ನಿಂದ ಒಬ್ರಲ್ಲ ಇಬ್ರಲ್ಲ 8 ಜನ ಮೃತಪಟ್ಟಿದ್ದಾರೆ. ಈ ಸಾವು ನೋವಿನ ಸಂಖ್ಯೆ ಹೆಚ್ಚಳ ಆದ್ರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಕಾರಣ ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಈಗಲೂ ಕೂಡ ICUನಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದು ಖುಷಿಯ ವಿಚಾರ ಅಲ್ಲ, ದುಃಖದ ವಿಚಾರ. RCB ಗೆಲುವಿನ ಸಂತಸದಲ್ಲಿದ್ದವರು ನಾವೆಲ್ಲ ಈಗ ಮತ್ತೊಮ್ಮೆ ಕಣ್ಣೀರ್ ಹಾಕಬೇಕಾಗಿದೆ. ಕಾರಣ ಅಮಾಯಕರು ಜೀವ ಕಳ್ಕೊಂಡಿದ್ದಾರೆ. ಬಹಳ ಆಶ್ಚರ್ಯ ಅನ್ಸಿದ್ ಏನ್ ಗೊತ್ತಾ? 18 ವರ್ಷಗಳ ತಪಸ್ಸು RCB ಅಭಿಮಾನಿಗಳು ಪ್ರಮುಖವಾಗಿ ನಮ್ಮ ರಾಜ್ಯದ ಗಲ್ಲಿ ಗಲ್ಲಿಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ವಯೋವೃದ್ಧರ ತನಕ ಕೂಡ RCBಯನ್ನ ಬೆಂಬಲಿಸ್ತಾರೆ, ಪ್ರೀತಿ ಕೊಟ್ಟಿದ್ದಾರೆ, ಅಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಒಂದು ಕಪ್ ಗೆದ್ದಿಲ್ಲ ಅಂದ್ರೂ ಕೂಡ ಅವರ ಅಭಿಮಾನ ಕಡಿಮೆ ಆಗಿರಲಿಲ್ಲ. ಪ್ರತಿ ವರ್ಷ ಕೂಡ ಅವರ ಕ್ರೇಜ್ ಮತ್ತೆ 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 ಜಾಸ್ತಿ ಆಗ್ತಾ ಇತ್ತು. ಅದಕ್ಕೆ ಕಾರಣ ಅವರು RCB ಮೇಲಿಟ್ಟಿರುವಂತಹ ನಂಬಿಕೆ. ಇವತ್ತೆಲ್ಲ ನಾಳೆ ಕಪ್ ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇಟ್ಕೊಂಡು 18 ವರ್ಷ ಕಾದಿದ್ರು ತಪಸ್ಸಿನಂತೆ. ನಿನ್ನೆ 18 ವರ್ಷಗಳ ಬಳಿಕ ಕಪ್ ಗೆದ್ವಿ, ಈ ಸಲ ಕಪ್ ನಮ್ದು ಅನ್ನುವಂತಹ ವಿಚಾರಗಳು, ಆ ಸಂಭ್ರಮಗಳು ನಿನ್ನೆ ಇಡೀ ರಾತ್ರಿ ನಮ್ಮ ರಾಜ್ಯದಲ್ಲಿ, ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಯುಗಾದಿ ಹಬ್ಬ, ಯಾವುದೇ ಹಬ್ಬ ತಗೊಳ್ಳಿ ನೀವು, ಮ್ಯಾಚೇ ಮಾಡೋಕ್ಕಾಗಲ್ಲ. ಅಷ್ಟು ದೊಡ್ಡ ಮಟ್ಟದ ಸಂಭ್ರಮ ನೋಡೋದಕ್ಕೆ ಸಿಕ್ಕಿತ್ತು. ಅಬ್ಬಬ್ಬಾ, ಏನಪ್ಪಾ RCB ಅಭಿಮಾನಿಗಳ ಸಂಭ್ರಮ, ಅದಕ್ಕೆ ಪಾರವೇ ಇಲ್ಲ ಅಂತ ನಾವೆಲ್ಲ ನೋಡಿದ್ವಿ. ನಾವು ಕೂಡ ಆ ಸಂಭ್ರಮದಲ್ಲಿ ಭಾಗಿಯಾಗಿದ್ವಿ. ಆದ್ರೆ ಆ ಖುಷಿ, ಆ ಸಂಭ್ರಮ 24 ಗಂಟೆ ಇರಲಿಲ್ಲ ಅನ್ನುವಂಥ ಬೇಸರ ನಮ್ಮನ್ನ ಕಾಡ್ತಾ ಇದೆ. ಕಾರಣ, ನಿನ್ನೆ ರಾತ್ರಿ ಮ್ಯಾಚ್ ಮುಗಿಯತ್ತೆ, 12 ಗಂಟೆಗೆಲ್ಲ ಫೈನಲ್ ಆಗುತ್ತೆ. ಇಷ್ಟೆಲ್ಲ ಆದ ಬಳಿಕ ಇಡೀ ರಾತ್ರಿ ಪೊಲೀಸರು ಕೂಡ ನಿದ್ದೆ ಮಾಡಿರಲ್ಲ, ಆ ಅಭಿಮಾನಿಗಳು ಕೂಡ ನಿದ್ದೆ ಮಾಡಿರಲಿಲ್ಲ, ಇಡೀ ಜಾಗರಣೆ ಆ ಸಂಭ್ರಮದಲ್ಲಿ ತೇಲಾಡ್ತಾ ಇದ್ರು. ಇಂಥ ಹೊತ್ತಲ್ಲಿ ಬೆಳಿಗ್ಗೆ ಅಂದ್ರೆ ಬೆಳ್ಳಂ ಬೆಳಿಗ್ಗೆ ಒಂದು ಆತುರದ ನಿರ್ಧಾರ ರಾಜ್ಯ ಸರ್ಕಾರದಿಂದ ಆಗ್ಬಿಡುತ್ತೆ. ಇಲ್ಲ, RCB ಆಟಗಾರರು ಬೆಂಗಳೂರಿಗೆ ಬರಬೇಕು, ಆಟಗಾರ ತಪ್ಪಲ್ಲ, ವಿರಾಟ್ ಕೊಹ್ಲಿ ಅವರು ಬೆಂಗಳೂರಿಗೆ ಹೋದ್ರೆ ಈ ಗೆಲುವನ್ನ ಅಭಿಮಾನಿಗಳಿಗೆ ಸಮರ್ಪಣೆ ಮಾಡಿದ್ರೆ ಮಾತ್ರ ಈ ಗೆಲುವಿಗೆ ಒಂದು ಅರ್ಥ ಅಂತ ಹೇಳಿದ್ರು. ಅದನ್ನೇ ಅಭಿಮಾನಿಗಳು ಎಷ್ಟು ಖುಷಿಯಾಗಿ ಸ್ವೀಕಾರ ಮಾಡಿದ್ರು. ಸೊ ಸಹಜವಾಗಿ ನಿಮಗೂ ಗೊತ್ತು, ಅಂದ್ರೆ ರಾಜ್ಯ ಸರ್ಕಾರ ಯಾರು ಈ ಎಲ್ಲ ಪ್ಲಾನಿಂಗ್ಗಳನ್ನ ನೋಡ್ಕೊಂಡಿದ್ದೀರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು ಇಷ್ಟು ಆತರದಲ್ಲಿ ಇದೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋಕ್ಕಾಗತ್ತ ಆಟಗಾರರು ಬಂದಂತ ಸಂದರ್ಭದಲ್ಲಿ ಅಂತ. ಯಾಕಂದ್ರೆ ಯಾರಿಗೂ ಕೂಡ ಅಂದ್ರೆ ಯಾವುದೋ ಫ್ರಾಂಚೈಸಿ ಆಗಿರಬಹುದು, ಯಾವುದೇ ಟೀಮಿಗೆ ಇಲ್ಲದೆ ಇರುವಂತಹ ಅಪಾರ ಅಭಿಮಾನಿ ಬಳಗ ಇರೋದು RCBಗೆ ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ತೀವಿ. ಅದು ಗೊತ್ತಿರುವಂತಹ ವಿಚಾರ, ಜಗತ್ ಜಾಹೀರ ಅದು. RCBಗೆ ಇರುವಂತಹ ಫ್ಯಾನ್ಸ್ ಬೇಸ್ ಯಾವ ತಂಡಕ್ಕೂ ಕೂಡ ಇಲ್ಲ ಅಂತ. ಸೊ ಅಂತ ಅಭಿಮಾನಿ ಬಳಗ ಹೊಂದಿರುವಂತಹ RCB ಆಟಗಾರನ ನೀವು, ಅದು ಕೂಡ 18 ವರ್ಷಗಳ ಬಳಿಕ ಕಪ್ಪು ಗೆಲ್ತಾರೆ, ಆ ಕಪ್ಪನ್ನ ಎತ್ತಿ ಹಿಡಿತಾರೆ, ಆ ಸಂಭ್ರಮದಲ್ಲಿ ಅಭಿಮಾನಿಗಳಿರ್ತಾರೆ. ಈ ಹೊತ್ತಲ್ಲಿ RCB ಆಟಗಾರನ ಬೆಂಗಳೂರಿಗೆ ಕರೆತರ್ತೀರಿ ಅಂದ್ರೆ ಅದಕ್ಕೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡ್ಬೇಕಲ್ವಾ? ಈ ರೀತಿ ಕ್ರೆಡಿಟ್ ತೆಗೆದುಕೊಳ್ಳೋ ಅವಶ್ಯಕತೆ ಇತ್ತ ಈ ಸಂಭ್ರಮದ ವಿಚಾರದಲ್ಲಿ, ಈ ಕಪ್ನ ವಿಚಾರದಲ್ಲಿ? ಆಟಗಾರನ ಕರ್ಕೊಂಡು ಬರ್ತೀರಿ, ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ ಅಂತೀರಿ, ಆತ್ರ ಆತ್ರ ಆ ಮೋಸ್ಟ್ಲಿ ಆ ದೃಶ್ಯಗಳನ್ನ ಗಮನಿಸಿದ್ರೆ ನೀವು ವಿಧಾನಸೌಧದ ಮುಂಭಾಗ ಏನ್ ಕಾರ್ಯಕ್ರಮ ಆಯ್ತಲ್ಲ, ಆಟಗಾರರ ಸನ್ಮಾನ ಕಾರ್ಯಕ್ರಮ, ಅದ್ ಯಾರು ಬಂದ್ರು, ಯಾರು ಶಾಲ್ ಹಾಕಿದ್ರು, ಯಾರು ಹೂವಿನ ಹಾರ ಹಾಕಿದ್ರು, ಅವ್ರಿಗೆ ಸನ್ಮಾನ ಮಾಡಿದ್ರು, ದೇವ್ರಾಣೆ ಗೊತ್ತಾಗಿಲ್ಲಪ್ಪ. ಆ ದೃಶ್ಯಗಳನ್ನ ನೋಡಿದ್ರೆ ಅರ್ಥ ಆಗ್ಬಿಡ್ತಿತ್ತು ಅಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಿತ್ತು ಅಂತ. ಒಂದು ಸರ್ಕಾರದಿಂದ ಕಾರ್ಯಕ್ರಮದ ಆಯೋಜನೆ ಆಗುತ್ತೆ, ಒಂದು ಚಿಕ್ಕ ನಿಮ್ಮ ಪಕ್ಷದ ಸಮಾವೇಶ ಮಾಡ್ತೀರಿ ಅಂದ್ರೆ ಎಷ್ಟು ತಿಂಗಳು ನೀವು ಸಮಾವೇಶಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತೀರಿ? ಜಸ್ಟ್ ಒಂದ್ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಬೇಕಲ್ವಾ? ಅಂಥದ್ರಲ್ಲಿ RCB ಆಟಗಾರನ ಕರೆಸ್ತೀರಿ, ಇಷ್ಟು ಅಪಾರ ಅಭಿಮಾನಿ ಬಳಗ ಇದೆ, ರಾಜ್ಯದ ವಿವಿಧ ಎಡೆಯಿಂದ ಜಿಲ್ಲೆಯಿಂದ ಜನ ಬರ್ತಾರೆ, ಅವ್ರನ್ನ ಹೆಂಗ್ ನೋಡ್ಕೊಳ್ಬೇಕು, ಅವ್ರಿಗೆ ಹೆಂಗ್ ವ್ಯವಸ್ಥೆ ಮಾಡ್ಕೊಳ್ಬೇಕು? ಆಟಗಾರರಿಗೆ ಸನ್ಮಾನ ಮಾಡ್ತೀರಿ ಅಂದ್ರೆ ನೀಟ್ನೆಸ್ ಬೇಡವಾ ಕಾರ್ಯಕ್ರಮದಲ್ಲಿ? ಬೇಕಾಬಿಟ್ಟು ಯಾರ್ಯಾರೋ ಬರ್ತಾರೆ, ಆ ವೇದಿಕೆ ಮೇಲೆ ಮುಗಿ ಬೀಳ್ತೀರಿ ಆಟಗಾರರಿಗೆ, ನಂತರ ಅಭಿಮಾನಿಗಳನ್ನ ನೋಡ್ಕೊಳ್ಳೋದಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ. ಪೊಲೀಸರಾದ್ರೂ ಏನ್ ಮಾಡ್ತಾರೆ, ಎಲ್ಲಿ ಅಂತ ವ್ಯವಸ್ಥೆ ಮಾಡ್ತಾರೆ? ಆರಂಭದಲ್ಲೇ ಹೇಳ್ದಂಗೆ ನಾನು ಮೂರ್ ಮೂರ್ ಕಡೆ ವ್ಯವಸ್ಥೆ ಮಾಡ್ಕೊಳಕ್ಕಾಗತ್ತಾ? ಒಂದ್ ಕಡೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಕರ್ಕೊಂಡ್ ಬರ್ತೀನಿ ಅಂದ್ರು, ಆನಂತರ ವಿಧಾನಸೌಧದ ಮುಂಭಾಗ ಸನ್ಮಾನ ಕಾರ್ಯಕ್ರಮ ಅಂತೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಮೂರ್ ಮೂರ್ ಕಡೆ ಭದ್ರತೆ ಒದಗಿಸಿ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡಕ್ಕಾಗತ್ತಾ ಪೊಲೀಸರಿಗೆ?
ಆಗತ್ತೆ ಅಂತಾದ್ರೂ ಕೂಡ ಸ್ವಲ್ಪ ಸಮಯ ಬೇಕಲ್ವಾ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ. ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅರಮನೆ ಮೈದಾನದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಆಗುತ್ತೆ ಅಂದ್ರೆ ಬಹುತೇಕ ಕಡೆ ಮಾರ್ಗ ಬದಲಾವಣೆಗಳಾಗ್ಬಿಡುತ್ತೆ. ಈ ರಸ್ತೆ ಸಂಚಾರದ ಮಾರ್ಗ ಬದಲಾವಣೆ ಮಾಡ್ಕೊಳ್ತಾರೆ. 10-15 ದಿನಗಳ, 10ರಿಂದ 15 ದಿನ ನಿಮಗೆ ಒಂದಷ್ಟು ಪ್ರಿಪ್ರೇಷನ್ಗಳಾಗುತ್ತೆ, ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ ಜಸ್ಟ್ ಒಂದು ಕಾರ್ಯಕ್ರಮದ ಆಯೋಜನೆಗೆ. ಅಂಥದ್ರಲ್ಲಿ ದೇಶದಾದ್ಯಂತಲೂ ಕೂಡ ಅಭಿಮಾನಿಗಳನ್ನ ಹೊಂದಿರುವಂತಹ RCB ಆಟಗಾರನ ಕರ್ಕೊಂಡು ಬರುವಾಗ ಕಿಂಚಿತ್ತು ವ್ಯವಸ್ಥೆ ಬೇಡವಾ? ಸ್ವಲ್ಪ ಸಮಯ ತೆಗೆದುಕೊಂಡು ವ್ಯವಸ್ಥೆ ಮಾಡಿದ್ರೆ ಎಲ್ಲಿ ಹೋಗ್ತಿತ್ತು ಕ್ರೆಡಿಟ್? ನಂತರ ಕ್ರೆಡಿಟ್ ತಗೊಳ್ಬಹುದಿತ್ತಲ್ಲ. ಈಗ 8 ಜನರ ಜೀವ ಹೋಯ್ತಲ್ಲ, ಇನ್ನೂ ಜಾಸ್ತಿ ಜನ ಸತ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅವ್ರ ಜೀವ ವಾಪಸ್ ಕೊಡಕ್ಕಾಗತ್ತಾ ನಿಮಗೆ? ಇದೆಲ್ಲ ಕೂಡ ಪ್ರಶ್ನೆ ಅಲ್ವಾ? ಪ್ರಮುಖವಾಗಿ ಒಂದು ವಿಚಾರ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನಮ್ಮ ರಾಜ್ಯ ಸರ್ಕಾರದ ಫೇಲ್ಯೂರ್, ಇಡೀ ದೇಶ ಇಡೀ ವಿಶ್ವದ ಚಿತ್ತ ಇವತ್ತು ರಾಜ್ಯದತ್ತ ಇದೆ. ಹೆಂಗೆ ನೀವು RCB ಆಟಗಾರನ ಬರ್ಮಾಡ್ಕೊಳ್ತೀರಿ? ರಾಜ್ಯದ ಮಾನ ಮರ್ಯಾದೆ ಕಳೆಯೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ರಿ ಕಾರ್ಯಕ್ರಮ. ಲಿಟ್ರಲಿ ರಾಜ್ಯದ ಮಾನ ಮರ್ಯಾದೆ ಕಳೆಯೋ ನಿಟ್ಟಿನಲ್ಲಿ ಈ ಅವ್ಯವಸ್ಥೆಗಳು ಕೂಡಿತ್ತು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿತ್ತು. ಒಬ್ಬ ಸಾಮಾನ್ಯ ಮನುಷ್ಯನನ್ನ ಕೂಡ ಕೇಳಿದ್ರು ಅರ್ಥ ಆಗ್ಬಿಡುತ್ತೆ ಎಷ್ಟು ವ್ಯವಸ್ಥೆ ಕೆಟ್ಟದಾಗಿತ್ತು ಅಲ್ಲಿ ಅಂತ. ಒಂದು ವಿಚಾರ ಹೇಳಬೇಕು, ಆಟಗಾರನ ಕರ್ಸೋದು ತಪ್ಪಲ್ಲ, ಅವ್ರಿಗೆ ಸನ್ಮಾನ ಮಾಡೋದು ತಪ್ಪಲ್ಲ, ಅಭಿಮಾನಿಗಳು ಅವ್ರನ್ನ ನೋಡೋದು ತಪ್ಪಲ್ಲ, ಆಟಗಾರರು ಈ ಗೆಲುವನ್ನ ಅಭಿಮಾನಿಗಳಿಗೆ ಸಮರ್ಪಣೆ ಮಾಡ್ತೀನಿ ಅಂದಿದ್ದು ಕೂಡ ತಪ್ಪಲ್ಲ. ಆದ್ರೆ ಅದೆಲ್ಲದಕ್ಕೂ ಕೂಡ ಒಂದಷ್ಟು ಸಮಯ ಕಾಲಾವಕಾಶ ತೆಗೆದುಕೊಂಡು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ರಾಜ್ಯ ಸರ್ಕಾರ ಅವ್ರಿಗೆ ಸನ್ಮಾನ ಮಾಡಿಬಿಟ್ಟಿದ್ರೆ ಇವತ್ತು ರಾಜ್ಯ ಎಲ್ಗೋ ಹೋಗ್ಬಿಡ್ತಿತ್ತು. ಇಡೀ ವಿಶ್ವ ಇವತ್ತು ರಾಜ್ಯದತ್ತ ನೋಡ್ತಾ ಇತ್ತು. ಇಡೀ ವಿಶ್ವದ ಜನರ ಮುಂದೆ, ಇಡೀ ದೇಶದ ಜನರ ಮುಂದೆ ಎಂತ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡ್ಕೊಳ್ಳಿಲ್ವಾ, ಇಷ್ಟು ಜನ ಸತ್ತೋಗ್ಬಿಟ್ರಾ, ಈ ರೀತಿ ಪ್ರಶ್ನೆಗಳು ನಮ್ಮನ್ನ ಕಾಡತೊಡಗಿದೆ. ಎಲ್ಲೆಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಿತ್ತು ಈ ಹಿಂದೆ ಆಟಗಾರನ ಮೆರವಣಿಗೆ ಮಾಡಿದಾಗ ಅನ್ನೋದನ್ನ ಕೂಡ ಹೇಳ್ಬಿಡ್ತೀನಿ. ಈ ಕೋಲ್ಕತ್ತಾ ಟೀಮು IPL ಗೆದ್ದಾಗ, ಟೀಮ್ ಇಂಡಿಯಾ 2020 ವರ್ಲ್ಡ್ ಕಪ್ ಗೆದ್ದಾಗ ಈ ರೀತಿ ವಿಜಯ ಯಾತ್ರೆಯನ್ನು ಕೂಡ ಮಾಡಲಾಗಿತ್ತು. ಏನಿದೆ ಫಸ್ಟ್ ಟೈಮ್ ಅಲ್ಲ, ರಾಜ್ಯದಲ್ಲಿ ಮಾತ್ರ ಮಾಡ್ತಾ ಇರೋದಲ್ಲ, ಈ ಹಿಂದೆ ಹಲವು ಕಡೆ ಆಗಿದೆ. ಆದ್ರೆ ಒಂದಷ್ಟು ಕಾಲಾವಕಾಶ ತೆಗೆದುಕೊಂಡು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ರು, ಅದನ್ನ ಗಮನಿಸಬೇಕಾಗಿರುವಂತಹ ವಿಚಾರ. ಅಲ್ಲಿ ಯಾವುದೇ ರೀತಿಯ ತೊಂದರೆ ಆಗಿರಲಿಲ್ಲ. ಕಾರಣ ಅಷ್ಟು ಆ ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ರು, ಯಾವುದೇ ಅಭಿಮಾನಿಗಳಿಗೆ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇಷ್ಟು ಒಂದು ಸ್ವಲ್ಪ ಸಮಯ ತೆಗೆದುಕೊಂಡು ಅಟ್ಲೀಸ್ಟ್ ನಮ್ಮ ರಾಜ್ಯದಲ್ಲೂ ಕೂಡ ವ್ಯವಸ್ಥೆ ಮಾಡಿದ್ರೆ ಇಂಥ ಅನಾಹುತಗಳಿಂದ ತಪ್ಪಿಸ್ಕೊಳ್ಬಹುದಿತ್ತ? ಯಾವಾಗಲೂ ಕೂಡ ಇಷ್ಟೇ, ಯಾವುದೇ ಪಕ್ಷ ಅಧಿಕಾರದಿರಲಿ, ಏನೇ ಬೆಳವಣಿಗೆಗಳಾಗುತ್ತೆ ಅಂದ್ರೆ ಅದ್ರ ಕ್ರೆಡಿಟ್ ನಾವು ತಗೊಂಡ್ಬಿಡೋಣಪ್ಪ, ನಮ್ಮ ಸರ್ಕಾರದಿಂದ ಕ್ರೆಡಿಟ್ ತಗೊಂಡ್ಬಿಡೋಣ, ನಾವು ಮಾಡಿದ್ವಿ ಅಂತ ಹೇಳ್ಬಿಡೋಣ. ಇದ್ರ ಜೊತೆ ಅಮಾಯಕ ಜೀವಗಳ ಜೊತೆ ನೀವು ಆಟ ಆಡ್ತಿದ್ದೀರಿ ಅಂತ ಅನ್ಸಲ್ವಾ? ಕಂಟ್ರೋಲ್ ಮಾಡಕ್ಕಾಗಲ್ಲ ಅಭಿಮಾನಿಗಳನ್ನ ಅನ್ನೋದು ನಿನ್ನೆ ಯಾವಾಗ RCB ಈ ಕಪ್ಪನ್ನ ಗೆಲ್ತೋ ಆಗಲೇ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಯಾಕಂದ್ರೆ ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಜನ ಕಿಕ್ಕಿರಿದು ತುಂಬಿದ್ರು, ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಒದ್ದಾಡಿದ್ರು. ಅಂಥದ್ರಲ್ಲಿ ಅವರ ಆಟಗಾರರು ಬರ್ತಿದ್ದಾರೆ ಅಂತ ಅಂದ್ರೆ ಹೆಂಗಿರುತ್ತೆ, ಅವ್ರಿಗೆ ವ್ಯವಸ್ಥೆ ಹೆಂಗ್ ಮಾಡಬಹುದಿತ್ತು? ಬಟ್ ಯಾವುದು ಕೂಡ ಆಗ್ಲಿಲ್ಲ ಅನ್ನೋದು ಬೇಸರದ ವಿಚಾರ. ಅಟ್ಲೀಸ್ಟ್ ಒಂದು 24 ಗಂಟೆನಾದ್ರೂ ಈ ಖುಷಿ ಇರೋದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಲಿಲ್ಲ ಅನ್ನುವಂಥ ಬೇಸರ. ಜಸ್ಟ್ 24 ಗಂಟೆ ಅಲ್ಲ, ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ರೆ ತಿಂಗಳಾನ್ಗಟ್ಟಲೆ ಮುಂದಿನ ವರ್ಷ IPL ಬರೋ ತನಕ ಕೂಡ ಅಭಿಮಾನಿಗಳು ಖುಷಿ ಪಡ್ತಾ ಇದ್ರು. ಬಟ್ ಯಾವ ವ್ಯವಸ್ಥೆ ಆಗಲಿಲ್ಲ ಅನ್ನೋದು ಬೇಸರದ ಸಂಗತಿ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ, ನಿಜಕ್ಕೂ ನನಗೆ ಏನು ಹೇಳಬೇಕು, ಯಾವ ರೀತಿ ಕನ್ಕ್ಲೂಡ್ ಮಾಡಬೇಕು ಅಂತ ಗೊತ್ತಿಲ್ಲ. ದಯವಿಟ್ಟು ಅಭಿಮಾನಿಗಳು ಕೂಡ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಕ್ರಿಕೆಟನ್ನು ತೆಗೆದುಕೊಳ್ಳಿ. ಯಾವುದೇ ಮ್ಯಾಚ್ಗಳನ್ನಾದರೂ ಕೂಡ ನಿಮ್ಮ ಮನರಂಜನೆಗಾಗಿ ನೋಡ್ಕೊಳ್ಳಿ, ಪ್ರೇರಣೆ ತೆಗೆದುಕೊಳ್ಳಿ ಆಟಗಾರರಿಂದ, ಬೇಡ ಅನ್ನಲ್ಲ. ಆದರೆ ಹುಚ್ಚು ಅಭಿಮಾನ, ಇಷ್ಟು ಜನ ಸೇರ್ತಾರೆ, ನಾನು ಕೂಡ ನೂಕ್ ನುಗ್ಲು ಮಾಡ್ಕೊಂಡು ಹೋಗ್ಬಿಡ್ಬೇಕು, ಓಡೋಗಿ ನೋಡ್ಬಿಡ್ಬೇಕು, ಖಂಡಿತ ಅಂತ ಹುಚ್ಚು ಅಭಿಮಾನ ಬೇಡ ಅಂತ ಅಷ್ಟೇ ನಾವು ಮನವಿ ಮಾಡ್ಕೊಳ್ಳೋದು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.